ರಾಜ್ಯದಲ್ಲಿ ಭಾರಿ ಸದ್ದನ್ನ ಮಾಡ್ತಿದೆ ಮುಡಾ ನಿವೇಶನಗಳ ಹಂಚಿಕೆಯ ಅಕ್ರಮ. ಫಿಫ್ಟಿ ಫಿಫ್ಟಿ ನಿಯಮವೇ ಅಧಿಕಾರಿಗಳಿಗೆ ಅಸ್ತ್ರವಾಗಿದೆ. ಹೌದು, ಮೈಸೂರಿನಲ್ಲಿ ರಾಜ್ಯ ಸರ್ಕಾರ ಶೇಕಡ ಫಿಫ್ಟಿ ಫಿಫ್ಟಿ ನಿಯಮವನ್ನೇ ಅಸ್ತ್ರವನ್ನಾಗಿಸಿಕೊಂಡ ಮುಡಾ ಅಧಿಕಾರಿಗಳು ಅರ್ಹರಲ್ಲದವರಿಗೂ ಸಹ ಕೋಟ್ಯಾಂತರ ರೂಪಾಯಿ ಮೌಲ್ಯದ ನಿವೇಶನಗಳನ್ನ ಹಂಚಿ ಅಕ್ರಮ ಎಸಗಿರುವ ಪ್ರಕರಣಗಳು ಒಂದೊಂದಾಗಿ ಬೆಳಕಿಗೆ ಬರ್ತಾ ಇವೆ. ನಗರಾಭಿವೃದ್ಧಿ ಪ್ರಾಧಿಕಾರಗಳಿಂದ ನಿರ್ಮಾಣವಾಗಿರುವ ಬಡಾವಣೆಗಳಿಗೆ ಜಮೀನು ನೀಡಿದ ರೈತರಿಗೆ ಈ ಮೊದಲು ಶೇಕಡ ಅರವತ್ತು ನಲವತ್ತರ ಅನುಪಾತದಲ್ಲಿ ನಿವೇಶನಗಳನ್ನ ನೀಡಲಾಗ್ತಿತ್ತು. ಭೂ ಸ್ವಾಧೀನವಾದ ಜಮೀನಿಗೆ ಹಣದ ರೂಪದಲ್ಲಿ ಪರಿಹಾರ ನೀಡದ ಪಕ್ಷದಲ್ಲಿ ಸಂತ್ರಸ್ತರಿಗೆ ಒಟ್ಟು ಅಭಿವೃದ್ಧಿಪಡಿಸಲಾದ ನಿವೇಶನಗಳ ಪೈಕಿ ಶೇಕಡ ನಲವತ್ತರಷ್ಟು ನಿವೇಶನ ಸಿಗ್ತಾ ಇತ್ತು. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಬಿಜೆಪಿ ಸರ್ಕಾರ ಅದನ್ನ ಐವತ್ತು ಐವತ್ತಕ್ಕೆ ಅಂದ್ರೆ ಫಿಫ್ಟಿ ಫಿಫ್ಟಿ ಅನುಪಾತಕ್ಕೆ ಮರು ನಿಗದಿಯನ್ನ ಪಡಿಸಿತು. ಸಂತ್ರಸ್ತರಿಗೆ ಒಟ್ಟು ನಿವೇಶನದ ಶೇಕಡ ಐವತ್ತರಷ್ಟನ್ನ ಬಿಟ್ಟುಕೊಡುವ ನಿಯಮವನ್ನ ರೂಪಿಸಿತು. ಎರಡ್ ಸಾವಿರದ ಇಪ್ಪತ್ತರ ನಂತರದಲ್ಲಿ ಹಂಚಿಕೆಯಾಗುವ ನಿವೇಶನಗಳಿಗೆ ಮಾತ್ರ ಈ ನಿಯಮ ಇರಬೇಕಿತ್ತು. ಆದರೆ ಮುಡಾ ಅಧಿಕಾರಿಗಳು ಮೂವತ್ತು ನಲವತ್ತು ವರ್ಷದ ಹಿಂದೆ ಜಮೀನು ಕೊಟ್ಟವ್ರಿಗೂ ಸಹ ಅದೇ ನಿಯಮದ ಅಡಿ ನಿವೇಶನಗಳನ್ನ ಹಂಚಿಕೆ ಮಾಡಿ ಲಾಭ ಮಾಡಿಕೊಳ್ತಿದ್ದಾರೆ. ಈ ಲಾಭದಲ್ಲಿ ಸಿಎಂ ಸಿದ್ದರಾಮಯ್ಯನವರ ಹೆಂಡತಿ ಹೆಸರು ಕೂಡ ಸುದೀರ್ಘವಾಗಿ ಕೇಳಿ ಬರ್ತಾ ಇದೆ. ಸಿಎಂ ಸಿದ್ದರಾಮಯ್ಯನವರ ಹೆಂಡತಿಯ ಹೆಸರಿನಲ್ಲಿರ್ತಕ್ಕಂತಹ ಸ್ವಾಧೀ ಸ್ವಾಧೀನದ ಜಮೀನನ್ನ ಫಿಫ್ಟಿ ಫಿಫ್ಟಿ ಅನುಪಾತದ ಮೇಲೆ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಜಮೀನಿನ ಜೊತೆ ವರ್ಗಾಕರಿಸಲಾಗಿದೆ ಅಂತ ಆರೋಪಗಳು ಕೇಳಿ ಬರ್ತಾ ಇದೆ. ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಮೈಸೂರು ತಾಲೂಕಿನ ಕಸಬಾ ಹೋಬಳಿಯ ಮಾರಗೌಡನಹಳ್ಳಿಯ ಸರ್ವೆ ಸಂಖ್ಯೆ ಐವತ್ತೇಳರಲ್ಲಿ ನಾಲ್ಕು ಎಕರೆ ನಲವತ್ತೇಳು ಗುಂಟೆ ಹಾಗೂ ಸರ್ವೆ ಸಂಖ್ಯೆ ಎಪ್ಪತ್ತೇಳು ಬಾರ್ ಎರಡರಲ್ಲಿ ಮೂರು ಎಕರೆ ಮೂವತ್ತೊಂದು ಗುಂಟೆ ಸೇರಿದಂತೆ ಒಟ್ಟು ಎಂಟು ಎಕರೆ ಹದಿನಾಲ್ಕು ಗುಂಟೆ ಜಮೀನನ್ನ ಪ್ರಾಧಿಕಾರವು ಗೋಕುಲಂ ಬಡಾವಣೆಗಾಗಿ ವಶಪಡಿಸಿಕೊಂಡಿತ್ತು. ಆದರೆ ಭೂ ಪರಿಹಾರವನ್ನ ನೀಡಿರಲಿಲ್ಲ. ಅದಾದ ಐವತ್ತಾರು ವರ್ಷದ ಬಳಿಕ ಭೂ ಮಾಲೀಕರ ವಾರಸುದಾರರು ನೀಡಿದ ಪ್ರಮಾಣ ಪತ್ರದ ಆಧಾರದಲ್ಲಿ ಬರೋಬ್ಬರಿ ತೊಂಬತ್ತೆಂಟು ಸಾವಿರದ ಎರಡುನೂರ ಐದು ಚದರ್ ಅಡಿ ಅಳತೆಯ ನಿವೇಶನವನ್ನ ನಗರದ ಪ್ರಮುಖ ಬಡಾವಣೆಯಲ್ಲಿ ಬಿಟ್ಟುಕೊಡಲು ಮುಡಾ ಆಯುಕ್ತರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜೂನ್ ಹದಿನೈದರಂದು ಆದೇಶಿಸಿದ್ದಾರೆ. ಆ ನಿವೇಶನಗಳ ಮೌಲ್ಯ ಹತ್ತಾರು ಕೋಟಿಗಳನ್ನ ದಾಟಲಿದ್ದು, ಇಲ್ಲಿ ಅಕ್ರಮದ ವಾಸನೆ ಕಂಡು ಬರ್ತಾ ಇದೆ. ಎಚ್ ವಿಶ್ವನಾಥ್ ವಿಧಾನ ಪರಿಷತ್ ಸದಸ್ಯರು ಸಾಕಷ್ಟು ವಿಷಯಗಳನ್ನ ಮುಡಾ ಸಭೆಗಳಲ್ಲಿ ಚರ್ಚೆಗೆ ತರುತ್ತಿರಲಿಲ್ಲ. ತಾನು ಸದಸ್ಯನಾಗಿದ್ರೂ ಮುಡಾದಲ್ಲಿ ಎಷ್ಟು ನಿವೇಶನಗಳನ್ನ ಯಾರ್ಯಾರಿಗೆ ಹಂಚಿಕೆ ಮಾಡಲಾಗಿದೆ ಎಂಬ ಮಾಹಿತಿ ನೀಡಿಲ್ಲ. ರಘು ಕೌಟಿಲ್ಯ ಬಿಜೆಪಿ ಮುಖಂಡ ಮುಡಾ ವ್ಯಾಪ್ತಿಯಲ್ಲಿ ಐದು ಸಾವಿರದಷ್ಟು ನಿವೇಶನಗಳ ಹಂಚಿಕೆಯಲ್ಲಿ ವ್ಯತ್ಯಾಸವಾಗಿದೆ. ಸಮಗ್ರ ತನಿಖೆ ನಡೆಸಿ ಎಲ್ಲ ಆರೋಪಿಗಳನ್ನ ಬಂಧಿಸಬೇಕೆಂದು ಎಂ ಲಕ್ಷಣ ಕಾಂಗ್ರೆಸ್ ವಕ್ತಾರ ಸಿದ್ದರಾಮಯ್ಯ ಪತ್ನಿ ಪಾರ್ವತಮ್ಮ ಅವರಿಗೆ ಮುಡಾ ಕಾನೂನಾತ್ಮಕವಾಗಿ ಭೂ ಪರಿಹಾರದ ರೂಪದಲ್ಲಿ ನಿವೇಶನ ನೀಡಿದೆ. ಇದರಲ್ಲಿ ಯಾರು ಪರಿವ ಪ್ರಭಾವವನ್ನ ಬೀರಿಲ್ಲ ಅಂತ ಹೇಳಿಕೆಯನ್ನ ನೀಡ್ತಾ ಇದ್ದಾರೆ.
ಹತ್ತು ಇಪ್ಪತ್ತು ವರ್ಷಗಳ ಹಿಂದೆ ವಶಪಡಿಸಿಕೊಳ್ಳಲಾದ ಜಮೀನಿಗೆ ಪ್ರತಿಯಾಗಿ ನಗರದ ಪ್ರತಿಷ್ಠಿತ ಬಡಾವಣೆಗಳಲ್ಲಿ ದುಬಾರಿ ಮೌಲ್ಯದ ನಿವೇಶಗಳನ್ನ ಹಂಚಿಕೆ ಮಾಡಲಾಗಿದ್ದು, ಅದರಲ್ಲೂ ಶೇಕಡ ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ನಿವೇಶನ ನೀಡಿರುವುದು ಈಗ ವಿವಾದಕ್ಕೆ ಕಾರಣವಾಗಿದೆ. ಮೈಸೂರು ತಾಲೂಕಿನ ಕೆಸರೆ ಗ್ರಾಮದ ಸರ್ವೆ ಸಂಖ್ಯೆ ನಾಲ್ಕುನೂರ ಅರವತ್ನಾಲ್ಕರಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಬಾಮೈದ ಮಲ್ಲಿಕಾರ್ಜುನ ಸ್ವಾಮಿ ಎರಡ್ ಸಾವಿರದ ಐದರಲ್ಲಿ ಮೂರು ಎಕರೆ ಹದಿನಾರು ಗುಂಟೆ ಜಮೀನನ್ನ ಖರೀದಿಸಿದ್ರು. ಎರಡ್ ಸಾವಿರದ ಹತ್ತರಲ್ಲಿ ಅದನ್ನ ತಮ್ಮ ಸಹೋದರಿ ಸಿದ್ದರಾಮಯ್ಯರ ಪತ್ನಿ ಪಾರ್ವತಮ್ಮ ಅವರಿಗೆ ದಾನ ಪತ್ರವಾಗಿ ನೀಡಿದ್ರು. ನಂತರದಲ್ಲಿ ಮುಡಾ ಈ ಜಮೀನನ್ನ ಸ್ವಾಧೀನಕ್ಕೆ ಪಡೆದು ಬಡಾವಣೆಯನ್ನ ನಿರ್ಮಿಸಿತ್ತು. ಅದಕ್ಕೆ ಪರ್ಯಾಯವಾಗಿ ಮುಡಾ ನಗರದ ಪ್ರತಿಷ್ಠಿತ ಬಡಾವಣೆಯಾದ ವಿಜಯನಗರದಲ್ಲಿ ಒಟ್ಟು ಮೂವತ್ತೆಂಟು ಸಾವಿರದ ಎರಡು ನೂರ ಎಂಬತ್ನಾಲ್ಕು ಚದರ ಅಡಿ ವಿಸ್ತೀರ್ಣದ ಹದಿನಾಲ್ಕು ನಿವೇಶನಗಳನ್ನ ಪಾರ್ವತಮ್ಮ ಅವರಿಗೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನೀಡಿದೆ. ಕೆಸರೆಗೆ ಹೋಲಿಸಿದರೆ ವಿಜಯನಗರದಲ್ಲಿ ನಿವೇಶನದ ಮಾರುಕಟ್ಟೆ ದರ ದುಪ್ಪಟ್ಟಿದೆ. ನಗರ ಅಭಿವೃದ್ಧಿ ಇಲಾಖೆಯ ಉಪ ಕಾರ್ಯದರ್ಶಿ ಎ ಎನ್ ರಘುನಂದನ್ ಅವರು ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ನೂತನ ಆಯುಕ್ತರನ್ನಾಗಿ ಸರ್ಕಾರ ವರ್ಗಾಯಿಸಿದ್ದು, ಮಂಗಳವಾರ ಸಂಜೆ ಅವರು ಮುಡಾ ಕಚೇರಿಯಲ್ಲಿ ಅಧಿಕಾರವನ್ನ ಸ್ವೀಕರಿಸಿದರು. ಕರ್ನಾಟಕ ಆಹಾರ ನಾಗರಿಕ ಸರಬರಾಜು ಮತ್ತು ಗ್ರಾಹಕರ ವ್ಯವಹಾರ ನಿಗಮದ ಪ್ರಧಾನ ಪ್ರಾಧ್ಯಾಪಕ ವಿ ಕೆ ಪ್ರಸನ್ನಕುಮಾರ್ ಅವರನ್ನ ಮುಡಾ ಕಾರ್ಯದರ್ಶಿಯಾಗಿ ಸರ್ಕಾರ ವರ್ಗಾಯಿಸಿದೆ. ಆಯುಕ್ತರಾಗಿ ರಘುನಂದನ್ ಅವರು ಅಧಿಕಾರವನ್ನ ಸ್ವೀಕರಿಸಿದ್ದಾರೆ. ಇನ್ನಾದರೂ ಮುಡಾ ಅಕ್ರಮ ಬೆಳಕಿಗೆ ಬಂದು ಯಾರ್ಯಾರ ಪಾಲಿಗೆ ಎಷ್ಟೆಷ್ಟು ಯೋಜನೆಗಳು ನಿವೇಶನಗಳು ಗೂಳುಮಾಗಿದೆ ತಿಳಿಬೇಕಷ್ಟೆ.
ಆ ಬಡಾವಣೆಯಲ್ಲಿ ಜಾಗ ಖಾಲಿ ಇಲ್ಲ ಅಂತಾರೆ, ಸಮಾನಾಂತರ ಬಡಾವಣೆಯಲ್ಲಿ ಅಥವಾ ನಂತರ ಮ ಡೆವಲಪ್ ಮಾಡಿದ್ದ ಬಡಾವಣೆಯಲ್ಲಿ ಕೊಡಬೇಕು ಅಂತ ಕಾನೂನು. ಸುಮಾರು ಸಾವಿರ ಸೈಟ್ಗಿಂತ ಜಾಸ್ತಿ ಖಾಲಿ ಇದ್ದಾವೆ ಅವತ್ತಿನ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಏನು ಇವರಿಗೆ ಕೊಟ್ಟಿದ್ದಾರಲ್ಲ, ಅವತ್ತಿನ ಡೇಟಲ್ಲಿ ಮೂವತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಒಂದು ನಡವಳಿ ಇದನ್ನು ಮಾಡ್ತಾರಲ್ಲ ಅಧಿಕೃತ ಜ್ಞಾಪನ, ಅವತ್ತಿನ ಅಷ್ಟು ಸಾವಿರ ಸೈಟ್ಗಿಂತ ಜಾಸ್ತಿ ಖಾಲಿ ಇರಬೇಕಾದ್ರೆ ಇವರು ವಿಜಯನಗರದಲ್ಲಿ ಏನು ಕೊಟ್ಟರು ಸೈಟ್ಗಳು?
ಮಾಹಿತಿಯನ್ನು ಕಲೆ ಹಾಕ್ತಾ ಇದ್ದೀವಿ. ಹದಿನೈದನೇ ತಾರೀಕು ಅಧಿವೇಶನ ಪ್ರಾರಂಭ ಆಗುತ್ತಿದೆ. ಮಾಹಿತಿಯ ಜೊತೆಗೆ ವಿಧಾನ ಮಂಡಲದಲ್ಲಿ ಈ ವಿಷಯವನ್ನು ಪ್ರಸ್ತಾಪ ಮಾಡ್ತೀವಿ. ಯಾರ್ಯಾರು ಇದರ ಹಿನ್ನೆಲೆಯಲ್ಲಿದ್ದಾರೋ, ಯಾರ್ಯಾರು ಅಕ್ರಮ ಫಲಾನುಭವಿಗಳಾಗಿದ್ದಾರೋ ಅವರೆಲ್ಲರ ಜಾತಕವನ್ನು ವಿಧಾನಸಭೆಯಲ್ಲಿ ಬಿಚ್ಚಿಡ್ತೇವೆ.
ನಮ್ಮ ಜಮೀನನ್ನ ಸೈಟ್ ಮಾಡಿ ಹಂಚ್ಬಿಟ್ರು. ಹಂಚಿದ ಮೇಲೆ ನಮಗೆ ಜಮೀನೇ ಇಲ್ದಾಗಾಯ್ತು, ಮೂಡ ಪ್ರಾಪರ್ಟಿ ಆಗೋಯ್ತು. ಅದು ಯಾರಿಗೋ ಹಂಚ್ಬಿಟ್ಟಿದ್ರು, ಅವರು ಓನರ್ ಆಗ್ಬಿಟ್ರು. ನಮಗೆ ನಮ್ಗೇನು ನಮ್ಮ ಪ್ರಾಪರ್ಟಿ ಕಳ್ಕೊಬಿಡೋದ? ಅದಕ್ಕೆ ಮೂಡಾದವ್ರಿಗೆ ಕೇಳೋದು, ನಿಮಗೆ ಫಿಫ್ಟಿ ಫಿಫ್ಟಿ ಕೊಡ್ತೀವಿ ಅಂತ. ಅಲ್ಲಿ ಇಲ್ಲ, ಅಲ್ಲಿಲ್ಲ ಜಮೀನಿಲ್ಲ, ಬೇರೆ ಕಡೆ ಕೊಡ್ತಿದ್ದಾರೆ, ಸಮಾನಾಂತರ ಜಾಗದಲ್ಲಿ ಕೊಟ್ಟಿದ್ದಾರೆ. ಅದು ಕಾನೂನು ಪ್ರಕಾರ ಮಾಡಿದ್ದಾರೆ, ತಪ್ಪಾದು.